ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು, ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ನಗು ನಗುತ್ತಾ ಇದ್ದು ಬಿಡಿ, ನಕ್ಕೊಂಡಿದ್ಬಿಡಿ. ಹಂಗಂತ ಈ ಅಂತ ಅನ್ನೋದಲ್ಲ ಆಮೇಲೆ, ಓಕೆ, ನಕ್ಕೊಂಡಿರೋದು ಇನ್ the sense ನಾವು ನಮ್ಮ ಒಳಗಡೆಯಿಂದ ನಗ್ತಾ ಇರೋದು. ಹಾಗಿದ್ರೆ ಹೇಗೆ ನಗುವಿಂದ ಏನೆಲ್ಲ ಬೆನಿಫಿಟ್ ಆಗುತ್ತೆ ಅಂತ ನೋಡೋಣ. ನೋಡಿ, ನಾವು ವಾಕಿಂಗಿಂದ ಏನು ಬೆನಿಫಿಟ್ ಆಗುತ್ತೆ, ಜಪ ಮಾಡೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ, ಧ್ಯಾನ ಮಾಡೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ, ಹಾಗೆ ಲೈಕ್ ನಾವು ಸಂಬಂಧಗಳ ವಿಚಾರದಲ್ಲಿ ಫ್ರೆಂಡ್ಸ್ನ ಮೀಟ್ ಮಾಡೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ, ಇವೆಲ್ಲವೂ ಕೂಡ ನಾವು ನೋಡಿದ್ವಿ. ಹಾಗೆ ಇವಾಗ ನಗೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ ಅಂತ ನೋಡೋಣ. ಬದುಕಿನಲ್ಲಿ ಪ್ರತಿ ಕ್ಷಣಗಳನ್ನು ನಗು ಹಾಗೂ ಹಾಸ್ಯದ ಹೊನಲಿನಿಂದ ತುಂಬಿಸಬೇಕು. ನಾವು ನಮ್ಮ ಎಂಟೈರ್ ಲೈಫಲ್ಲಿ ನಾವು ಯಾವುದೇ ಘಟನೆನ ನೆನಪು ಮಾಡಿಕೊಂಡ್ರೂ ನಮಗೆ ನಗು ಬರಬೇಕು, ನಮಗೆ ಕಾಮಿಡಿ ಅನಿಸ್ಬೇಕು. ಏನು ಹೇಳ್ತೀರಾ ಮೇಡಮ್? ಯಾವುದಾದ್ರೂ ತುಂಬ ಇಷ್ಟವಾಗಿರೋರನ್ನ ಕಳ್ಕೊಂಡಿರೋದು, ಫೇಲ್ ಆಗಿರೋದು, ಬಿಸ್ನೆಸ್ ಲಾಸ್ ಆಗಿರೋದು ಅಂಥವೆಲ್ಲ ನೆನೆಸ್ಕೊಂಡು ಅಳಕ್ಕಾಗತ್ತಾ? ಸಾರಿ, ನಗಕ್ಕಾಗತ್ತಾ? ಅದೆಲ್ಲ ಹಾಸ್ಯನ? ನೆನೆಸ್ಕೊಂಡ್ರೆ ದುಃಖ ಬರುತ್ತೆ ಅಂತ ನೀವು ಹೇಳೋದಾದರೆ ನಾನು ಆಮೇಲೆ ಹೇಳ್ತೀನಿ. ಓಕೆ, ನಗು ಅನ್ನೋದು ಒಂದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡೋಕೆ ಇರುವಂತಹ ಒಂದು ಬ್ಯೂಟಿಫುಲ್ ಮೆಡಿಸನ್. ನೋವನ್ನು ಅದು ಶಮನಗೊಳಿಸುತ್ತೆ, ದೇಹಕ್ಕೆ ವಿಶ್ರಾಂತಿಯನ್ನು ಒದಗಿಸುತ್ತೆ, ಋಣಾತ್ಮಕ ಒತ್ತಡದ ಪರಿಣಾಮವನ್ನು ಕಡಿಮೆ ಮಾಡುತ್ತೆ ಅನ್ನೋದನ್ನು ಸಂಶೋಧನೆಗಳೇ ಮಾಡಿದೆ. ನಾನು ಒಂದು ನ್ಯೂಸಲ್ಲಿ, I mean news ಪೇಪರಲ್ಲಿ ಅದು ಯಾವುದೋ ಬುಕ್ಕಲ್ಲಿ ಓದಿದ ನೆನಪು ನನಗೆ, ರಿಸರ್ಚ್ ಮಾಡಿರೋದು ನಗು ಮೇಲೆ. ಯಾವಾಗಲೂ ಅಳ್ತಿರುವಂತಹ ಮಗುವಿನ ಮೆಮೊರಿ ಪವರು, ಯಾವಾಗಲೂ ನಗ್ತಾ ಇರುವಂತಹ ನಗುವಿನ, I mean ಮಗುವಿನ ಮೆಮೊರಿ ಪವರ್ನ ಟೆಸ್ಟ್ ಮಾಡಿದಾಗ IQ, ಯಾವ ಮಗು ಯಾವಾಗಲೂ ನಗ್ತಾ ಇರುತ್ತೆ ಆ ಮಗುವಿನ IQ ಕೂಡ ಜಾಸ್ತಿ ಇದೆ. ಓಕೆ, ಆ್ಯಂಡ್ ಅದೇ ಥರ ಯಾವಾಗಲೂ ನಗ್ತಾ ಇರುವಂತಹ ಮಗುವಿನಲ್ಲಿ ವರ್ಷಕ್ಕೋ 2 ವರ್ಷಕ್ಕೋ ಒಂದ್ಸಲನೋ ಹುಷಾರು ತಪ್ಪು ಅಂಥದ್ದಂದರೆ ಬೈ ಚಾನ್ಸ್ ಆಗಿ ಹುಷಾರು ತಪ್ಪು ಅಂಥದ್ದು ನಡೀತಾ ಇದೆ. ಯಾವ ಮಗು ಯಾವಾಗಲೂ ಅಳ್ತಾ ಇರುತ್ತೆ, ಯಾವಾಗಲೂ ತುಂಬ ಸೆನ್ಸಿಟಿವ್ ಆಗಿದೆ, ಆ ಮಗು ಪದೇ ಪದೇ ಹುಷಾರನ್ನ ತಪ್ತಾ ಇರುತ್ತೆ. ಸೊ ಖುಷಿಯಿಂದ ಇದ್ದಂಥ ಮಗುವಿಗೂ ದುಃಖದಲ್ಲಿ ಯಾವಾಗಲೂ ಇರುವಂಥ ಮಗುವಿಗೂ ಕೂಡ ಕಾಯಿಲೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಏನು ಈ ದೈಹಿಕ ಕಾಯಿಲೆ ಆಗಿರ್ಬೋದು, ಅವ್ರ ಮೆಂಟಲಿ ಎಮೋಷ್ನಲಿ ಯಾವುದೇ ಆಗಿರ್ಬೋದು, ಅದು ದುಃಖದಲ್ಲಿರುವಂತಹ ಮಗುವಿಗೆ ಜಾಸ್ತಿ ಬರ್ತಾ ಇರುತ್ತೆ ಈ ಥರ ಕಾಯಿಲೆಗಳೆಲ್ಲ. ಇದು ಒಂದು ರಿಸರ್ಚ್ ಹೇಳುತ್ತೆ. ಓಕೆ, ಹಾಗೆ ನಾವು ತುಂಬ ಇಂಪಾರ್ಟೆಂಟ್ ಆಗಿ ನೋಡಬೇಕಾಗಿರೋದು ನಮ್ಮ ಲೈಫಲ್ಲಿ, ಬೆಳಗ್ಗೆಯಿಂದ ಸಂಜೆ ತನಕ ರಾತ್ರಿ ತನಕ ನಮಗೆ ಕೆಲಸಗಳಿದ್ದೇ ಇದೆ, ಆದರೆ ನಗೋಕೆ ನಾವೇ ಸಮಯ ಮಾಡ್ಕೊಬೇಕು ಅಲ್ವಾ? ಹೇಗೆ ನಗ್ಬೋದು? ಫಾರ್ ಎಕ್ಸಾಂಪಲ್, ಏನೋ ನೀವು ನಡ್ಕೊಂಡು ಹೋಗ್ತಾ ಇರ್ತೀರಾ, ಯಾವಾಗಲೂ ನಾವು ಹೇಗೆ ನಡ್ಕೊಂಡು ಹೋಗ್ತೀವಿ ಹೇಳಿ, ತಲೆ ಮೇಲೇನೋ ಬಿದ್ದಿದೆ ಅಂತ ನಡ್ಕೊಂಡು ಹೋಗ್ತಾ ಇರ್ತೀವಿ. ಒಂದು ಸ್ವಲ್ಪ ಜಾಯ್ ಮಾಡಿ ಆಯಿತಾ. ಫಸ್ಟ್ ಫಸ್ಟ್ ನಿಮ್ಮನ್ನು ನೋಡಿದಾಗ, ನೀವು ನಗಕ್ಕೆ ಶುರು ಮಾಡಿದಾಗ ನೀವು ಹುಚ್ಚರು ಅಂತ ಅನಿಸ್ಬೋದು ಆಯಿತಾ. ಆಮೇಲೆ ನೀವೇನಾದರೂ ಯಾರನ್ನಾದ್ರೂ ನೋಡಿ ನಕ್ಕಾಗ ಇವ್ರು ಹಿಂಗೆ ನಗ್ತಾರೆ ಅಂತ ಅನ್ನಿಸ್ಬೋದು. ಆದರೆ ಹೋಗ್ತಾ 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 ಅದು ನಿಮ್ಮ ಹ್ಯಾಬಿಟ್ ಆಗಿಬಿಡುತ್ತೆ. ನನಗೂ ಬಿಗಿನಿಂಗಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ಗಳಾಗಿದೆ. ನನಗೆ ಅನಿಸ್ತಾ ಇತ್ತು, ನಾನು ಸ್ಪೋರ್ಟ್ಸ್ ಆಡಬೇಕಾದ್ರೆ, ಕಾಲೇಜಲ್ಲಿ ಇರಬೇಕಾದ್ರೆ, ಕೆಲ್ಸಕ್ಕೆ ಹೋಗೋ ಸಮಯದಲ್ಲಿ ಹೆಂಗೆ ಅಂದರೆ, ಸುಮ್ಮನೆ ಸ್ಕೂಟರಲ್ಲಿ ಹೋಗ್ತಾ ಇದ್ದೆ, ಅಟೆಂಡ್ ಮಾಡ್ತಾ ಇದ್ದೆ, ಎಲ್ಲ ಮುಗೀತಾ ಇತ್ತು, ಹಾಂ ಓಕೆ, ಅಲ್ಲಿಂದ ಮತ್ತೆ ಹಿಂಗೆ ಬಾ, ಈ ಥರ ನಾನು ಎಷ್ಟೋ ಸಲ ಇದ್ದಾಗ ನನಗೂ ಅನ್ನಿಸ್ತಿತ್ತು ಏನಾಗ್ತಿದೆ ನನ್ನ ಲೈಫಲ್ಲಿ ಅಂತ. ಆಮೇಲೆ ನಾನು ಅಬ್ಸರ್ವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಜೊತೆಗೆ ನಾನು ಇಂಪ್ಲಿಮೆಂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಎಷ್ಟು ಬೆನಿಫಿಟ್ನ ನಾನು ನಾನು ಅನುಭವಿಸಿದ್ದೀನಿ ಅಂದರೆ, ನಾನು ಡ್ರಾಮಾಗೆ ಹೋಗ್ತಾ ಇದ್ದೆ. ಓಕೆ, ಡ್ರಾಮಾದಲ್ಲಿ ಎಲ್ಲ ಕಡೆನೂ ಕೂಡ ನೋ ಪ್ರಾಬ್ಲಮ್, ಆ ಕಡೆಯಿಂದ ಬೈಲಿ ತೊಂದರೆ ಇಲ್ಲ, ಬಟ್ ತೊಂದರೆ ಮಾಡಬಾರ್ದು ಯಾರಿಗೂ. ನಾನು ಏನು ಮಾಡ್ತಾ ಇದ್ದೆ ಅಂತಂದರೆ, ನಾನು ಇದನ್ನು ಎಲ್ಲೋ ಒಂದು ಕಡೆ ಹೇಳಿದ್ದೀನಿ ಕೂಡ. ಈಗ ನನ್ನ ಕೋ ಆರ್ಟಿಸ್ಟ್ ಇರ್ತಾ ಇದ್ರಲ್ವ, ಒಂದು ಸ್ಲಿಪ್ಪರ್ನ ಅವ್ರದ್ದು ಒಂದು ಮೋರಿಗೆ ಹಾಕೋದು, ಇನ್ನೊಂದು ಸ್ಲಿಪ್ಪರ್ ಇನ್ನೊಂದು ಮೋರಿಗೆ ಹಾಕ್ಬಿಡೋದು. ಅವ್ರ ಜೊತೆಗೆ ನಾನು ಸೇರ್ಕೊಂಡು ಹುಡುಕಿ ಕೊನೆಯಲ್ಲಿ ಅಲ್ಲಿದೆ ಅದನ್ನು ನಾನೇ ಹಾಕಿರೋದು ಅಂತ ಹೇಳೋದು. ಆಮೇಲೆ ಒಂದೊಂದು ದಿನ ನಾನು ಮರ್ತುಬಿಟ್ಟು ಎರಡು ಮೋರಿಗೆ ಹಾಕ್ಬಿಟ್ಟು ನಾನು ಬೇಗ ಹೋಗ್ಬಿಡ್ತಾ ಇದ್ದೆ, ನಂಗೆ ಗೊತ್ತಾಗ್ತಾ ಇರಲಿಲ್ಲ. ಅವರೆಲ್ಲ ಹುಡುಕೊಂಡು ಒಂದೊಂದು ದಿನ ಅವ್ರು ಬರೀ ಕಾಲಲ್ಲಿ ಮನೆಗೆ ಹೋಗಿದ್ದುಂಟು, I mean ಬೈಕಲ್ಲಿ. ನಾಳೆ ಬಂದು ಎಲ್ರಿಗೂ ಗೊತ್ತಾದ ಮೇಲೆ ಓ ಸ್ಲಿಪ್ಪರ್ ಕಳೆದೋಗಿದೆ ಅಂದರೆ ತಾರನ್ ಕೇಳಿ, ಈ ಥರ ಎಲ್ಲ ಸ್ಟಾರ್ಟ್ ಆಗೋಯ್ತು. ಸೊ ನನಗೇನು ಅಂತಂದರೆ, ಯಾವಾಗಲೂ ಖುಷಿಯಾಗಿರಬೇಕು ಅಂತ, ಹಂಗಂತ ತೊಂದರೆ ಮಾಡಬಾರ್ದು ಅಂತ. ಆವಾಗ ಸ್ವಲ್ಪ ಹಿಂಗೆಲ್ಲ ಮಾಡ್ತಿದ್ದೆ, ಆಮೇಲೆ ಓ ಹಿಂಗೆಲ್ಲ ಮಾಡೋದು ಬೇಡ ಅಂತ ಗೊತ್ತಾಯಿತು. ಆ್ಯಂಡ್ ನನಗೆ ನೆನಪಿದೆ ಇವಾಗಲೂ ಕೂಡ, ನಮ್ಮ ಕಾಲೇಜಲ್ಲಿ ಆಯಿತಾ, ನಾನು ಒಂದ್ಸಲ ಉಗ್ಗಿಸ್ಕೊಂಡಿದ್ದೆ ನಮ್ಮ ಲೆಕ್ಚರ್ ಕೈಲಿ, ಹೆಸರು ಬೇಡ ಪಾಪ, ಗೊತ್ತಿಲ್ಲ ಪಾಪ ಅವ್ರು ಯಾವ ಟ್ರಾಮಾದಲ್ಲಿದ್ದರು ಏನೋ. ಹೋಗ್ಬಿಟ್ಟು ನಾನು ಏನೂ ಇಲ್ಲ, ನಮ್ಮ ಬೇರೆ ಲೆಕ್ಚರರ್ಸ್ ಎಲ್ಲ ನಮ್ಮ ಜೊತೆಗೆ ತುಂಬ ಮಿಂಗಲ್ ಆಗ್ತಾಯಿದ್ರು, ನಮ್ಮ ಜೊತೆ ಡ್ಯಾನ್ಸ್ ಮಾಡ್ತಾಯಿದ್ರು, ಫ್ಯಾಷನ್ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು, ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ನಮ್ಮ ಬೇರೆ ಲೆಕ್ಚರರ್, ನಮ್ಮ ನಳಿನಿ ಮ್ಯಾಮ್, ವಿಜಯಶ್ರೀ ಮ್ಯಾಮ್, ಆಮೇಲೆ ಗೀತಾ ಮ್ಯಾಮ್, ಗುಣಶೀಲಾ ಮ್ಯಾಮ್, ತುಂಬ ಜನ ನಮ್ಮ ಜೊತೆಗೆ ಚೆನ್ನಾಗಿರ್ತಾಯಿದ್ರು. ಸೊ ಇನ್ನೊಬ್ಬರು ಮ್ಯಾಮ್ ಬಂದಿದ್ದರು, ಅವರು ತುಂಬ ಹಳೇ ಲೆಕ್ಚರರೇ, ಬಟ್ ಸ್ವಲ್ಪ ಬ್ರೇಕ್ ತೊಗೊಂಡಿದ್ರು ಏನೋ ವರ್ಕ್ಗೋಸ್ಕರ.
ಸೊ ನಾನೇನು ಮಾಡಿದೆ, ನಿಂತ್ಕೊಂಡು ನಕ್ಕೊಂಡು ನೋಡ್ತಾ ಇದ್ರು ಕೆಳಗಡೆ ಡಾನ್ಸ್ ಆಡೋದನ್ನು. ನಾನು ಮಾಡಿದೆ, ಲೆಕ್ಚರರ್ಸ್ನೆಲ್ಲ ಕರಿತಾ ಇದ್ದೆ, ಲೈಕ್ ಬನ್ನಿ ಡಾನ್ಸ್ ಮಾಡೋಣ ಅಂತ ಕರಿತಾ ಇದ್ದೆ. ನಾನು ನನ್ನ ಫ್ರೆಂಡ್ಸ್ ಹೋಗ್ಬಿಟ್ಟು, ಈ ಮ್ಯಾಮ್ ಯಾವತ್ತೂ ಬಂದಿಲ್ಲ ನಮ್ಮ ಜೊತೆ ಎಲ್ಲ ಡಾನ್ಸ್ ಮಾಡೋಕ್ಕೆ, ಇವ್ರನ್ನೂ ಕರೆಯೋಣ ಬಾ, ನೋಡ್ತಾ ಇದ್ದಾರಲ್ವಾ ಅಂದ್ಬಿಟ್ಟು ಹೋಗ್ಬಿಟ್ಟು, ಮ್ಯಾಮ್ ಬನ್ನಿ ಡಾನ್ಸ್ ಮಾಡೋಕ್ಕೆ ಅಂತ ಇದ್ದಂಗೆ ಓ ಮೈ ಗಾಡ್, ನಾನು ಇನ್ನೊಂದು ಅವತಾರ ನೋಡ್ಬಿಟ್ಟೆ. ಅಂದರೆ ತಕ್ಷಣ ನಮ್ಮೆಲ್ರಿಗೂ ಹೆಂಗೆ ಬೈದರು ಅಂದರೆ, ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ ಥರ ಇರಬೇಕು, ನಮ್ಮ ಹತ್ರ ಎಲ್ಲ ನೀವು ಹಿಂಗೆಲ್ಲ ಬಿಹೇವ್ ಮಾಡೋಕ್ಕೆ ಬರಬೇಡಿ, ಹೋಗಿ ಆಡಿ, ನಿಮ್ಮ ಜೊತೆ ಬಂದು ಕುಣಿಯೋಕ್ಕಲ್ಲ ನಾನು ಕಾಲೇಜಿಗೆ ಬರೋದು, ಹಾಗೆ ಹಿಂಗೆ. ನಾನು ಓಕೆ ಓಕೆ ನೋಡಿದೆ, ಹೋದರು, ಸುಮ್ಮನಾದೆ. ಏನು ಗೊತ್ತಾ, ಆ್ಯಕ್ಚುಲಿ ಅದಾದಮೇಲೆ ನಂದು ಮಿಸ್ ಮಹಾರಾಣಿ ಅವೆಲ್ಲ ಆಯಿತು. ಅದಾದಮೇಲೆ ಬಂದುಬಿಟ್ಟು, ಏ ತುಂಬ ಚೆನ್ನಾಗಿ ಡಾನ್ಸ್ ಮಾಡ್ತೀಯಮ್ಮ ನೀನು, ಸಖತ್ತಾಗಿ ಮಾಡ್ತೀಯಾ, ಹಾಗೆ ಹಿಂಗೆ ಅಂದರು. Thank you ma'am ಅಂದೆ, ಸುಮ್ಮನಾದೆ. ರೀಸೆಂಟಾಗಿ ನಾನು ಅದೇ I mean ನಮ್ಮ ಕಾಲೇಜ್ಗೆ ಚೀಫ್ ಗೆಸ್ಟ್ ಆಗಿ ಹೋದಾಗ ಏನು ಕಾಮಿಡಿ ಅಂದರೆ, ಅವರೇ ಬಂದುಬಿಟ್ಟು ಏ you grown up ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ನಾನು thank you ma'am ಅಂದೆ. ಮ್ಯಾಮ್ ನಾನು ನಿಮ್ಗೊಂದು ವಿಷಯ ಹೇಳ ಹೇಳಿ, ಮೇ ಬಿ ಒಂದು 11, 12, 13 ಇಯರ್ಸ್ ಬಿಫೋರ್ ನಾನು ಈ ಕಾಲೇಜಲ್ಲಿ ಸ್ಟೂಡೆಂಟ್ ಆಗಿದ್ದಾಗ ನಾನು ನಿಮ್ಮನ್ನು ಬಂದು ಡ್ಯಾನ್ಸ್ ಮಾಡೋಕ್ಕೆ ಕರೆದಾಗ ನೀವು ಈ ಥರ ಬೈದಿದ್ರಿ, ನಂಗೆ ಚೆನ್ನಾಗಿ ನೆನಪಿದೆ ಅಂತ. ಅವರು ಹೌದಾ, ನಾನೇನೋ ಟೆನ್ಷನಲ್ಲಿದ್ದೆ ಅನಿಸುತ್ತೆ ಅಂತ. ಹೌದು, ಟೆನ್ಷನಲ್ಲಿದ್ದರೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಬೈದಿದ್ರಿ, ಸ್ಟಿಲ್ ನನಗದು ನೆನಪಿದೆ ಅಂತ ಹೇಳಿದೆ. ಆಮೇಲೆ ನಕ್ಬಿಟ್ಟು ಬೆನ್ನು ತಟ್ಬಿಟ್ಟು ಓ ಸಾರಿ ಅಂದ್ಕೊಂಡು ಹೋದರು. ಸೊ ಹೆಂಗೆ ನಾವು ಲೈಫ್ ಲೀಡ್ ಮಾಡ್ತಾ ಇರ್ತೀವಿ ಅಂದರೆ, ಪ್ರೊಫೆಷ್ನಲ್ನ ತಲೆಗೆ ಹಾಕ್ಕೊಂಡ್ಬಿಟ್ಟಿರ್ತೀವಿ. ಯಾಕೆ ನಮಗೆ ನಗಕ್ಕಾಗ್ತಾ ಇಲ್ಲ ಅಂತ ನಿಮ್ಗೆ ಹೇಳ್ತೀನಿ ನೋಡಿ, ಹೆಂಗೆ ತಲೇಲಿ ಕೂತ್ಬಿಟ್ಟಿರುತ್ತೆ ನಮಗೆ ಅಂದರೆ, ನಗಬಾರ್ದು ಅನ್ನೋದು ಒಂದು, ನಕ್ಕಿದ್ರೆ ನಮ್ಮನ್ನು ಕೆಟ್ಟದಾಗಿ ನೋಡ್ತಾರೆ ಅಂತ, ಆಮೇಲೆ ನಕ್ಕಿದ್ರೆ ನಮ್ಮನ್ನು ಜನ ಲೀನಿಯನ್ಸ್ ತೊಗೊಂಡ್ಬಿಡ್ತಾರೆ ಅಂತ, ಈ ಥರ ಏನೇನೋ ನಮ್ಮ ತಲೆಯಲ್ಲಿ ಅಂದ್ಕೊಂಡ್ಬಿಟ್ಟಿರ್ತೀವಿ. ನೀವು ನೋಡಿ, ಈ ಒಂದು ಏನು ಪೊಲೀಸ್ ಆಫೀಸರು, ಆಮೇಲೆ ಈ ಥರದ ಕೆಲವೊಂದು ಪೊಸಿಷನಲ್ಲಿ ಇರುವಂಥವ್ರು ನಗೋದೇ ಇಲ್ಲ. ಅವರು ಯಾಕೆ ನಗಲ್ಲ ಅಂದರೆ, ನಗು ಅನ್ನೋದನ್ನು ಅವ್ರು ಮರ್ತೇ ಬಿಟ್ಟಿರ್ತಾರೆ. ಎಷ್ಟು ಕಾಯಿಲೆಗಳನ್ನ ಮೈ ಮೇಲೆ ಎಳ್ಕೊಂಡಿರ್ತಾರೆ ಗೊತ್ತಾ? ಅದಕ್ಕೆ ಇವಾಗೆಲ್ಲ ಲಾಫಿಂಗ್ ಕ್ಲಬ್ ಅಂತೆ, ಸುಮ್ಮ ಸುಮ್ಮನೆ ನಗದಂತೆ, ಚಪ್ಪಾಳೆ ಹೊಡ್ಕೊಂಡು ನಗದಂತೆ ಅಂತೆಲ್ಲ ಯಾಕೆ ಮಾಡ್ತಾ ಇದ್ದಾರೆ? ಇವತ್ತು ಹೆಂಗಾಗ್ಬಿಟ್ಟಿದೆ ಪರಿಸ್ಥಿತಿ ಅಂದರೆ, ನಗಕ್ಕೂ ಕ್ಲಾಸು, ಅಳಕ್ಕೂ ಕ್ಲಾಸು, ಹಂಗಾಗ್ಬಿಟ್ಟಿದೆ. ಆ್ಯಂಡ್ ಅದು ತಪ್ಪಲ್ಲ, because ನಾವು ಮಾಡ್ತಿಲ್ಲ ಹೊರಗಡೆ ಅಲ್ವಾ. ಸೊ that ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಗು ಅನ್ನೋದು ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡೋದ್ರಿಂದ ಕಾಯಿಲೆಗಳು ವಾಸಿ ಆಗುತ್ತೆ ಅಲ್ವಾ. ಆ್ಯಂಡ್ ನಿಮಗೆ ನೀವು ಅಬ್ಸರ್ವ್ ಮಾಡಿ, ನಾನು ನೆನಪಿದೆ ನನಗೆ, ನಾನು ಈ ಒಂದು ಕಾನ್ಸೆಪ್ಟನ್ನ ಎಷ್ಟು ಸ್ಟ್ರಾಂಗಾಗಿ ಹಾಕ್ಕೊಂಡಿರೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನೀವು ನಾನು ಆಗಲೇ ಹೇಳ್ದಂಗೆ, ಓ ಈ ಥರ ಎಲ್ಲ ಬೇಜಾರಾಗಿರೋದೆಲ್ಲ ನೆನ್ಪು ಮಾಡ್ಕೊಂಡು ಹೆಂಗೆ ಮ್ಯಾಮ್ ನಗಕ್ಕಾಗುತ್ತೆ ಅಂತ ನೀವು ಕೇಳೋದಾದರೆ ಖಂಡಿತ ನಗ್ಬೋದು. ನಾನು ಯಾಕೆ ಖಂಡಿತ ಖಂಡಿತ ಅಂತ ಹೇಳ್ತೀನಿ ಅಂದರೆ, ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನಾನು ಈವನ್ ನನ್ನ ಡೆಲಿವರಿ ಟೈಮಲ್ಲಿ, ಓಕೆ, ನಾನು ಚನ್ನಪಟ್ಟಣದಿಂದ ಬ್ಯಾಂಗ್ಳೂರ್ಗೆ ಕಾರಲ್ಲಿ ಬರ್ತಾ ಇದ್ದೆ. ಸೊ ನನ್ನ ಹಸ್ಬೆಂಡ್ ಕಾರ್ ಡ್ರೈವ್ ಮಾಡ್ತಿದ್ರು, ನನ್ನ ಪಕ್ಕದಲ್ಲಿ ಕೂತ್ಕೊಂಡಿದ್ದೆ. ನಂಗೆ ವಾಟರ್ ಬ್ರೇಕ್ ಆಗಿದೆ, ಪೇನ್ ಬರ್ತಾ ಇದೆ. ಗೊತ್ತಲ್ಲ ಡೆಲಿವರಿ ಪೇನ್ ಅಂದರೆ ಹೇಗಿದೆ, ವಾಟರ್ ಬ್ರೇಕ್ ಆಗಿದೆ. ಸೊ ಹೋಗಬೇಕಾದ್ರೆ ನನ್ನ ಹಸ್ಬೆಂಡ್ ಲೈಕ್ ನೋವ್ತಾ ಇದೆಯಾ ನೋವ್ತಾ ಇದೆಯಾ? ನಾನು ಎಂಥ ಪ್ರಶ್ನೆ ಎಂಥ ಟೈಮಲ್ಲಿ ಕೇಳ್ತಾ ಇದೆಯಾ ಗೊತ್ತಾ, ನೀನು ನಗಬೇಕು ಅಳಬೇಕು ನನಗೆ ಏನೂ ಗೊತ್ತಾಗ್ತಾ ಇಲ್ಲ ಅಂದ್ಕೊಂಡು ನಾನು ನಕ್ಕೊಂಡು ನಕ್ಕೊಂಡೇ ಹೇಳ್ತಾ ಇದ್ದೀನಿ. ಅವರು ಅಲ್ಲ ನೀನು ನೋವು ಅಂತೀಯಾ, ನೀನು ನೋಡಿದ್ರೆ ಹಿಂಗೆ ಹಿಂಗೆ ಖುಷಿ ಖುಷಿಯಾಗಿ ಏನೋ ಹೇಳ್ಕೊಂಡು ಕಾಮಿಡಿ ಕ್ರ್ಯಾಕ್ ಮಾಡ್ಕೊಂಡು ಬರ್ತಿದ್ಯಾ, ನಂಗೆ ನಿಂಗೆ ನೋವು ಆಗ್ತಿದೆಯೋ ಇಲ್ವೋ ಅಂತಲೇ ನನಗೆ ಕನ್ಫ್ಯೂಷನ್ ಆಗ್ತಾ ಇದೆ ಅಂತ ನನ್ನ ಹಸ್ಬೆಂಡ್. ನೋವು ಆಗ್ತಾ ಇದೆ, ನೋವು ಆಗ್ತಾ ಇದೆ, ಆಗ್ತಾನೇ ಇದೆ ಅಂದ್ಕೊಂಡು ನಾನು ಎಂಜಾಯ್ ಮಾಡ್ಕೊಂಡು ಬರ್ತಾ ಇದ್ದೆ. ಈವನ್ ನಾನು ವಾಕ್ ಮಾಡ್ತಾ ಇದ್ದೀನಿ, ಡೆಲಿವರಿ ಆಗೋ ಟೈಮಲ್ಲಿ ವಾಕ್ ಮಾಡೋಕ್ಕೆ ಹೇಳಿದ್ದಾರೆ, ನಾನು ಗೋಡೆ ಹಿಡ್ಕೊಂಡು ವಾಕ್ ಮಾಡ್ತಾ ಇದ್ದೀನಿ. ಲಿಟ್ರಲಿ ನಂಗೆ ತಡ್ಕೊಳಕ್ಕಾಗ್ತಾ ಇಲ್ಲ ಪೇನು. ನಾನು ಆಹಾ ಎಂಥ ಪೇನ್ ಇದು, ಯಾವ ಥರ ಇದೆ, ಎಷ್ಟು ತಾಯಿದಿರು ಇದನ್ನೆಲ್ಲ ಫೇಸ್ ಮಾಡಿದರು, ಇಷ್ಟೊಂದು ನೋವಿರುತ್ತಾ ಅಂದ್ಕೊಂಡು ಲೈಕ್ ಮಗು ಹೊರಗಡೆ ಬರೋ ತನಕ ಫೇಸ್ ಮಾಡಲೇಬೇಕಾಗಿದೆ. ಎಸ್ I'm to ಏನು I am so strong ಹಿಂಗೆಲ್ಲ ಅಂದ್ಕೊಂಡು ಅಂದ್ಕೊಂಡು ಭಗವಂತ ಸ್ವಲ್ಪ ಈಸಿಯಾಗಿ ಕೊಡಪ್ಪ, ಒಂಚೂರು ಈಸಿಯಾಗಿ ಕೊಡಪ್ಪ. ನಂಗೆ ಈಗಲೂ ನೋಡಿ ನಗು ಬರ್ತದೆ ಅದನ್ನೆಲ್ಲ ನೆನ್ಪು ಮಾಡಿಕೊಂಡ್ರೆ, ಅಂದರೆ ಕಣ್ಣಲ್ಲಿ ನೀರು ತುಂಬ್ಕೊಂಡು ನಗು ಬರ್ತಾ ಇದೆ. ಸೊ ಈ ಥರ ನಾನು ಆ ಮೂಮೆಂಟ್ನ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಫ್ಕೋರ್ಸ್ ಪೇನ್ ಇದೆ, ಓಕೆ, ಅದು ಒಂದೇ ಅಲ್ಲ, ನಾನು ಎಲ್ಲೆಲ್ಲಿ ಈ ಥರದನ್ನು ನಾನು ಹ್ಯಾಪಿಯಾಗಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದೆ ಅಂದರೆ, ಈವನ್ ನನ್ನ ಬಿಸ್ನೆಸ್ ಲಾಸ್ ಆದಾಗ್ಲೂ ಇನ್ಸಿಡೆಂಟ್ ಆಯಿತು, ಅದಾದ ಮೇಲೆ ಕೂತ್ಕೊಂಡು ಎಷ್ಟು ಬಕ್ರ ಅಲ್ಲ ನಾನು, ಏನು ಚೆನ್ನಾಗಿ ಎಲ್ಲ ಡಾಕ್ಯುಮೆಂಟ್ಸ್ನ ಎಷ್ಟು ಚೆನ್ನಾಗಿ ಕೊಟ್ಬಿಟ್ಟೆ ಅಲ್ಲ, ಬಿಸ್ನೆಸ್ ಪಾರ್ಟ್ನರ್ ಜೊತೆಗೆ ಸ್ವಲ್ಪ ಪ್ರಾಬ್ಲಮ್ ಆದಾಗ ಹೀಗೆ ಎಷ್ಟು ಬುದ್ಧಿವಂತೆ ಅಲ್ವಾ ನಾನು, ಹೊರಗಡೆಗೆ ನಾನು ಬುದ್ಧಿವಂತೆ ಥರ ಕಾಣಿಸ್ತಾ ಇದ್ದೀನಿ, ನಂಗೆ ಬುದ್ಧಿ ಇಲ್ವಾ ಹಾಗಿದ್ರೆ, ಎಮೋಷ್ನಲ್ ಫೂಲ ನಾನು, ಏನು ಚೆನ್ನಾಗಿ ನಂಗೆ ಟೋಪಿ ಹಾಕ್ಬೋದಲ್ವಾ, ಈ ಥರ ಎಲ್ಲ ಅಂದ್ಕೊಂಡು ಅಂದ್ಕೊಂಡು ನಗ್ತಾ ಇದ್ದೀನಿ. ಆಮೇಲೆ ಹಾಕಿದ್ದಾರೆ, ಬಟ್ ನಾವು ನಿಂಗೆ ನಾಲೆಜ್ ಇದೆ, you are intelligent ಅಂತ ವಾಪಸ್ ನಾನು ಹೇಳ್ಕೊಂಡು, ನಾನು ಈಗ ಎಲ್ಲ ಮೋಸ ಹೋಗೋ ಚಾನ್ಸೇ ಇಲ್ಲ. ಯಾಕೆ ಗೊತ್ತಾ, ಇಷ್ಟು ದಿನ ನಾನೊಬ್ಳೇ ಫೈಟ್ ಮಾಡ್ತಿದ್ದೆ, ಇವಾಗ ಭಗವಂತ ಇದ್ದಾನೆ ನನ್ನ ಜೊತೇಲಿ, ನನ್ನ ಬಿಸ್ನೆಸ್ ಪಾರ್ಟ್ನರೇ ನನ್ನ ಭಗವಂತ, ಅವನಂತೂ ಮೋಸ ಮಾಡೋಕ್ಕಾಗೋದೇ ಇಲ್ಲ. ಸೊ ಈ ಥರ ಎಲ್ಲ ಚೇಂಜ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ನಾನು ನಿಮ್ಗೆ ಹೇಳ್ತೀನಿ, ಕಾಯಿಲೆಗಳಾಗಿರ್ಬೋದು, ಮನಸ್ಥಿತಿ ಆಗಿರ್ಬೋದು, ಇವೆಲ್ಲವೂ ಕೂಡ ನಗುವಿಂದ ನಾವು ಖಂಡಿತ ಚೇಂಜ್ ಮಾಡ್ಕೊಬೋದು. ಈಗ ನೀವು ಯೋಚನೆ ಮಾಡಿ, ನಿಮ್ಮ ಲೈಫಲ್ಲಿ ನಡೆದಿರೋ ಎಲ್ಲ ಘಟನೆಗಳನ್ನ ನೆನಪು ಮಾಡ್ಕೊಳ್ಳಿ, ಆಯಿತಾ? ಸುಮ್ಮನೆ ಎಲ್ಲ ಘಟನೆಗಳನ್ನ ನೆನಪು ಮಾಡ್ಕೊಳ್ಳಿ, ನೋವಿರೋ ಅಂಥ ಘಟನೆಗಳನ್ನ ನೆನಪು ಮಾಡಿಕೊಂಡು ಸುಮ್ಮನೆ ಒಂದು ಸ್ಮೈಲ್ ಮಾಡಿ, ಆ ಘಟನೆ ನೆನಪು ಮಾಡ್ಕೊಳ್ಳಿ, ನಿಮ್ಮ ಫೇಸಲ್ಲಿ ಸ್ಮೈಲ್ ಮಾಡಿ, ನಗಿ, ನಕ್ಬಿಟ್ಟು ಆ ಘಟನೆನ ನೆನಪು ಮಾಡ್ಕೊಂಡು ಒಂದು ಸ್ವಲ್ಪ ಜೋರಾಗಿ ಲಾಫ್, ಇನ್ನೊಂದು ಸ್ವಲ್ಪ ಜೋರಾಗಿ ನಗಿ, ಆಮೇಲೆ ಮತ್ತೆ ಅದೇ ಘಟನೆನ ನೆನಪು ಮಾಡ್ಕೊಳ್ಳಿ, ಸ್ವಲ್ಪ ಜೋರಾಗಿ ನಗಿ, ಇನ್ನೊಂದು ಸ್ವಲ್ಪ ಮತ್ತೆ ಅದೇ ಘಟನೆ ನೆನಪು ಮಾಡ್ಕೊಳ್ಳಿ, ಮತ್ತೆ ಜೋರಾಗಿ ನಗಿ. ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಆ ಒಂದು ಘಟನೆ ಏನಿದೆ ಅದರ ಒಂದು ಪೇನು ಕ್ರಮೇಣ ಕಡಿಮೆ ಆಗಿರೋದನ್ನ ನೀವು ಇಮಿಡಿಯೇಟ್ ವರ್ಕೌಟ್ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಪ್ಲೀಸ್ ವರ್ಕೌಟ್ ಮಾಡಿಬಿಟ್ಟು ಕಮೆಂಟ್ ಮಾಡಿ, because ನೀವು ಮಾಡಿದಾಗ ತುಂಬ ಜನ ಅದನ್ನು ವರ್ಕೌಟ್ ಮಾಡ್ಕೊಳ್ತಾರೆ. ಈ ರೀತಿ ಕೂಡ ನಮಗಾಗಿರುವಂತಹ ನೋವಿನ ಘಟನೆಗಳಿಂದ ನಾವು ಹೊರಗಡೆ ಬರ್ಬೋದು.
ನಗು ಅನ್ನೋದು ನಮ್ಮೆಲ್ಲರ ಲೈಫಲ್ಲೂ ತುಂಬ ಇಂಪಾರ್ಟೆಂಟಾಗಿ ಬೇಕಾಗಿರೋದು. ಸೊ ಜಾಯ್, ಎಂಜಾಯ್ ಮಾಡಿ. ಎದುರುಗಡೆ ಇರೋರಿಗೆ ನಗ್ತಿಲ್ಲ, ತುಂಬ ಸ್ಟ್ರಿಕ್ಟ್ ಇದ್ದಾರೆ ಅಂದರೆ ಅವ್ರ ಪ್ರಾಬ್ಲಮ್ ಅದು, ನೀವು ಆರಾಮಾಗಿರಿ. ಪುಟ್ಟ ಮಗು ಯಾವುದೋ ರೋಡಲ್ಲಿ ನಡ್ಕೊಂಡು ಹೋಗ್ತದೆ, ಸ್ಮೈಲ್ ಮಾಡಿ, ಬಾಯ್ ಮಾಡಿ, ಆ ಮಗು ಬೈಯತ್ತಾ ಬೈಸ್ಕೊಳ್ಳಿ, ನೋ ಪ್ರಾಬ್ಲಮ್. ಬಟ್ ನೀವು ಖುಷಿ ಖುಷಿಯಾಗಿರಿ. ಹಾಗಂತ ಇಮ್ಮೆಚ್ಯೂರಿಟಿಯಾಗಿ ಬಿಹೇವ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಒಳಗಡೆ ಇರೋಂತಹ ಮಗುವಿನ ಜೊತೆ ನೀವು ಯಾವಾಗಲೂ ನಗ್ತಾ ಇರಿ. ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡ್ಕೊಳ್ಳಿ. ನಗ್ತಾ ಇದ್ದರೆ ಯಾವಾಗಲೂ ಪಾಸಿಟಿವ್ ಆಗಿರ್ತೀವಿ. ಎಂಥ ದೊಡ್ಡ ಪ್ರಾಬ್ಲಮ್ ಬರಲಿ, ಒಂದು ಸ್ಮೈಲ್ ಮಾಡಿ, ಇಮ್ಮಿಡಿಯೇಟಾಗಿ ಆ ಪ್ರಾಬ್ಲಮ್ನ ಒಂದು ಏನು ಹೇಳ್ತಾರೆ, ತೀವ್ರತೆ ಇದೆಯಲ್ಲ, ಅದು ಕಡಿಮೆ ಆಗುತ್ತೆ. ಸೊ ನಗು, ನಗಿ, ನಗ್ತಾ ಇರಿ. Okay, thank you.